ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ನೀವು ayyappa ಸ್ವಾಮಿ ಭಕ್ತರ? ನೀವು ayyappa ಸ್ವಾಮಿ ದೇವಸ್ಥಾನಕ್ಕೆ ಹೋಗಲಿಲ್ವಾ? ಮಣಿಕಂಠನ ದರ್ಶನಕ್ಕೆ ಹೋಗೋಕ್ಕೆ ಆಗ್ತಾ ಇಲ್ವಾ? ಹಾಗಿದ್ರೆ ಈ ಕಠಿಣ ವ್ರತ ಮತ್ತು ಭಕ್ತಿ ಇದ್ದರೆ ಮಾತ್ರ ಅಯ್ಯಪ್ಪನ ಸನ್ನಿಧಾನವನ್ನು ತಲುಪಲು ಸಾಧ್ಯ ಅಂತಲೇ ಹೇಳ್ತಿದ್ದಾರೆ. ಹಾಗೆಯೇ 18 ಮೆಟ್ಟಿಲುಗಳ ಮಹತ್ವವೇನು? ಅಯ್ಯಪ್ಪನ ಸ್ವಾಮಿ ದರ್ಶನ ಮಾಡಬೇಕಂದ್ರೆ ಯಾವ ವ್ರತವನ್ನು ಕೈಗೊಳ್ಳಬೇಕು? ಹಾಗೆ 18 ಮೆಟ್ಟಿಲುಗಳು ಹಾಗೆ 18 ಬೆಟ್ಟ ಗುಡ್ಡಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಪೂರ್ತಿ ವಿಡಿಯೋವನ್ನು ವೀಕ್ಷಿಸಿ ಹಾಗೂ ಅಯ್ಯಪ್ಪನ ಭಕ್ತಿಗೆ ಪಾತ್ರರಾಗಿ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ದಕ್ಷಿಣ ಭಾರತದ ಪ್ರಮುಖ ಧಾರ್ಮಿಕ ಕ್ಷೇತ್ರಗಳಲ್ಲಿ shabarimale ಕೂಡ ಒಂದು ಅಲ್ವಾ? ಶಬರಿಮಲೆಯಲ್ಲಿರುವಂತಹ ayyappa ಸ್ವಾಮಿಯ ದರ್ಶನವನ್ನು ಮಾಡಬೇಕು ಅಂತ ಎಷ್ಟೋ ಜನರ ಕನಸಾಗಿರುತ್ತೆ. ಹಾಗೆ ಸ್ವಾಮಿಯ ದರ್ಶನ ಮಾಡೋದು ಅಷ್ಟಿಷ್ಟು ಸುಲಭದ ಮಾತಲ್ಲ ಅಂತಲೇ ಹೇಳ್ಬೋದು. ಸ್ವಾಮಿಯ ದರ್ಶನ ಮಾಡಿದ್ದಾದರೆ ನೀವು ಅಂದುಕೊಂಡಿದ್ದೆಲ್ಲ ನೆರವೇರುತ್ತೆ. ಹಾಗಿದ್ರೆ ಈ ಒಂದು 18 ಮೆಟ್ಟಿಲುಗಳ ಮಹತ್ವ ಹಾಗೂ ಕಠಿಣ ವ್ರತ ಹಾಗೂ ಭಕ್ತಿಯನ್ನು ನೀವು ಇಟ್ಟಿದ್ರೆ ನೋಡೋಣ ಈ ವಿಡಿಯೋದಲ್ಲಿ. ಫುಲ್ಲು ವಿಡಿಯೋ ನೋಡಿ, ಫುಲ್ ವಿಡಿಯೋ ನೋಡಿಬಿಟ್ಟು ನೀವು ayyappa ಸ್ವಾಮಿಯ ಭಕ್ತಿಗೆ ಕೃಪೆಗೆ ಪಾತ್ರರಾಗಿ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಕೋಟ್ಯಾನುಕೋಟಿ ಭಕ್ತರ ಆರಾಧ್ಯ ಮೂರ್ತಿ ಪಂದಳ ಕಂದ ayyappa ಸ್ವಾಮಿ. ಹೌದು ಸ್ನೇಹಿತರೆ, ಶಬರಿಮಲೆಯ ದರ್ಶನದಿಂದ ಅದೆಷ್ಟೋ ಭಕ್ತರು ಮನಸ್ಸಿಗೆ ನೆಮ್ಮದಿಯನ್ನು ಕಾಣುತ್ತಾರೆ. ಬೆಳಗುವ ಮಕರ ಜ್ಯೋತಿಯ ದರ್ಶನ ಕೂಡ ಎಲ್ಲರನ್ನೂ ಪುನೀತಗೊಳಿಸುವ ಕ್ಷಣ ಅಂತಲೇ ಹೇಳ್ಬೋದು. ಕಠಿಣ ವ್ರತಾಚರಣೆಯ ಮೂಲಕ ಏಕಚಿತ್ತದಿಂದ ಅಯ್ಯಪ್ಪನನ್ನು ಧ್ಯಾನಿಸಿ ಇರುಮುಡಿಯನ್ನು ಹೊತ್ತು ಭಕ್ತರು ದೇವರ ದರ್ಶನಕ್ಕೆ ತೆರಳುತ್ತಾರೆ, ಸ್ವಾಮಿ ಅಯ್ಯಪ್ಪನ ದರ್ಶನ ಪಡೆಯುತ್ತಾರೆ. ಇದು ಎಲ್ಲ ಭಕ್ತರು ಪುಳಕಗೊಳ್ಳುವ ಕ್ಷಣ ಕೂಡ ಹೌದು. ಅಂತೆಯೇ ಅಯ್ಯಪ್ಪನ ದರ್ಶನಕ್ಕೆ ಶಬರಿಮಲೆಯಲ್ಲಿ 18 ಮೆಟ್ಟಿಲುಗಳನ್ನು ಹತ್ತಬೇಕು. ಈ 18 ಮೆಟ್ಟಿಲಿಗೂ ಅದರದ್ದೇ ಆದ ಮಹತ್ವ ಕೂಡ ಇದೆ. ಹೌದು ಸ್ನೇಹಿತರೆ, ನೀವು ayyappa ಸ್ವಾಮಿಯ ದರ್ಶನಕ್ಕೆ ನೀವು 18 ಮೆಟ್ಟಿಲುಗಳನ್ನು ಹತ್ತಿ ಹಾಗೆ ಅದರ ಮಹತ್ವವನ್ನು ತಿಳ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ. ಸ್ನೇಹಿತರೆ, 18 ಮೆಟ್ಟಿಲನ್ನೇರುವ ಧನ್ಯತಾ ಭಾವ ಅಂದರೆ ayyappa ಸ್ವಾಮಿಯ ದರ್ಶನದ ಕ್ಷಣವೇ ಸುಂದರ ಅಂತಲೇ ಹೇಳ್ಬೋದು. ಸದಾ ಅಯ್ಯಪ್ಪನ ನಾಮಸ್ಮರಣೆ ಮಾಡುತ್ತಾ 41 ದಿನಗಳ ಕಠಿಣ ವ್ರತಾಚರಣೆಯಲ್ಲಿ ತೊಡಗಿ ದೇವರ ದರ್ಶನದ ಕ್ಷಣ ಬಂದಾಗ ಭಕ್ತರು ತುಂಬಾನೇ ಪುಳಕಗೊಳ್ತಾರೆ ಅಂತಲೇ ಹೇಳ್ಬೋದು. ಮಣಿಕಂಠನ ದರ್ಶನದಿಂದ ಕಠಿಣ ವ್ರತಾಚರಣೆ ಸಾರ್ಥಕವಾಯಿತು ಎಂಬ ಧನ್ಯತಾ ಭಾವವು ಕೂಡ ಮೂಡುತ್ತೆ. ಅಂದರೆ ನೀವು 41 ದಿವಸಗಳವರೆಗೆ ayyappa ಸ್ವಾಮಿಯ ಮಾಲೆಯನ್ನು ಹಾಕ್ಕೊಂಡು ಕಠಿಣ ವ್ರತವನ್ನು ಮಾಡಬೇಕಾಗತ್ತೆ. ಅದಾದಮೇಲೆ ನೀವು ayyappa ಸ್ವಾಮಿಯ ದರ್ಶನಕ್ಕೆ ಹೋಗ್ತಿರಲ್ಲ, ಅಯ್ಯಪ್ಪನ ಸ್ವಾಮಿ ದರ್ಶನ ಮಾಡಿ ನೀವು ಧನ್ಯತಾ ಭಾವ ಕೂಡ ಮೂಡುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಕಠಿಣ ವ್ರತಾಚರಣೆ ಸಾರ್ಥಕ ಆಯಿತು ಅಂತಲೇ ಹೇಳ್ಬೋದು. ಮಕರ ಜ್ಯೋತಿಯ ದರ್ಶನ ಪ್ರತಿ ಅಯ್ಯಪ್ಪ ಮಾಲಾಧಾರಿಗಳ ಬದುಕಿನ ಕ್ಷಣವೇ ಮುನ್ನ ಪ್ರತಿ ಭಕ್ತರು 18 ಮೆಟ್ಟಿಲು ಅಂದರೆ ಪವಿತ್ರ ಮೆಟ್ಟುಗಳನ್ನು ಹತ್ತಬೇಕು. ಅಯ್ಯಪ್ಪನ ಕರುಣಾಮೃತಕ್ಕೆ ಪಾತ್ರರಾಗುವುದಕ್ಕೆ ಈ 18 ಮೆಟ್ಟಿಲುಗಳು ಕೂಡ ದಾರಿ ಅಂತಲೇ ಹೇಳ್ಬೋದು. ಇದು ಬರೀ ಮೆಟ್ಟಿಲುಗಳಲ್ಲ, ಈ 18 ಮೆಟ್ಟಿಲುಗಳಿಗೂ ಅದರದ್ದೇ ಆದ ಅರ್ಥ ಮತ್ತು ಮಹತ್ವವಿದೆ ಅಂತಲೇ ಹೇಳ್ಬೋದು. ಅದರದ್ದೇ ಆದ ಅರ್ಥ ಕೂಡ ಇದೆ ಅಂತಲೇ ಹೇಳ್ಬೋದು. ಅಂದರೆ 41 ದಿನಗಳ ಕಠಿಣ ವ್ರತಾಚರಣೆ ಮಾಡಿದವರಿಗೆ ಮಾತ್ರ ಈ ಮೆಟ್ಟಿಲುಗಳನ್ನು ಹತ್ತುವ ಅವಕಾಶ ಇರುತ್ತೆ. ಬಲಗಾಲನ್ನು ಮೊದಲು ಇಟ್ಟು ಇರುಮುಡಿಯನ್ನು ಹೊತ್ತು ಅಯ್ಯಪ್ಪ ಮಾಲಾಧಾರಿಗಳು ಈ ಮೆಟ್ಟಿಲುಗಳನ್ನು ಏರ್ತಾರೆ. 18 ದೇವರ ಸಾಕ್ಷಾತ್ಕಾರದ ಸಂಖ್ಯೆ ಅಂತಲೇ ಹೇಳ್ಬೋದು. ಹಿಂದೂ ಧರ್ಮದಲ್ಲಿ 108 ಎಂಬ ಸಂಖ್ಯೆಗೆ ಬಹಳ ಮಹತ್ವವಿದೆ. ವೇದಗಳ ಪ್ರಕಾರ 108 ಸಂಖ್ಯೆ ಇಡೀ ಬ್ರಹ್ಮಾಂಡವನ್ನು ಪ್ರತಿನಿಧಿಸುತ್ತದೆ. ಜಪಮಾಲೆಯ ಮಣಿಗಳಾಗಲಿ, ಭಾರತದಲ್ಲಿರುವ ಪವಿತ್ರ ಕ್ಷೇತ್ರಗಳಾಗಲಿ, ಶಿವನ ಸ್ವರೂಪವಾದ ನಟರಾಜನ ನಾಟ್ಯ ಭಂಗಿಯೂ ಆಗಿರಲಿ, ಎಲ್ಲವೂ 108. ಇವೆಷ್ಟೇ ಇಲ್ಲದೆ ಇನ್ನೂ ಅನೇಕ ಧಾರ್ಮಿಕ ನಂಬಿಕೆಯ ಆಚಾರಗಳಲ್ಲಿ 108 ಅವಿನಾನುಭಾವ ಸಂಬಂಧವನ್ನು ಹೊಂದಿದೆ ಅಂತಲೇ ಹೇಳ್ಬೋದು. ಹೀಗಾಗಿ ಈ ಸಂಖ್ಯೆ ಮಂಗಳಕರ ಎಂಬುದು ನಂಬಿಕೆ. ಈ 108ರ ನಡುವೆ ಇರುವ ಶೂನ್ಯವನ್ನು ತೆಗೆದರೆ ಅದು 18 ಆಗುತ್ತದೆ. 18 ಕೂಡ ಸಾಕಷ್ಟು ಪ್ರಾಮುಖ್ಯತೆಯನ್ನು ಹೊಂದಿರುವ ಒಂದು ಸಂಖ್ಯೆ ಅಂತಲೇ ಹೇಳ್ಬೋದು. ಮಹಾಭಾರತದಲ್ಲಿ 18 ಪರ್ವಗಳಿವೆ, ಭಗವದ್ಗೀತೆಯಲ್ಲಿ 18 ಅಧ್ಯಾಯಗಳಿವೆ. ಅಂತೆಯೇ 108ರಲ್ಲಿ ಒಂದು ಪರಮಾತ್ಮ, ಶೂನ್ಯ ಮಾಯೆ ಮತ್ತು 8 ಎಂಬ ಸಂಖ್ಯೆ 8 ಜೀವಾತ್ಮಗಳು ಎಂಬುದು ನಂಬಿಕೆ. 108ರ ನಡುವೆ ಇರುವ ಶೂನ್ಯವನ್ನು ಎಂದು ತೆಗೆದರೆ 1 ಮತ್ತು 8 ಒಟ್ಟಿಗೆ ಸೇರುತ್ತದೆ. ಅಂದರೆ ಪರಮಾತ್ಮ ಮತ್ತು ಜೀವಾತ್ಮದ ನಡುವಿನ ಮಾಯೆಯನ್ನು ತೆಗೆದರೆ ಇಬ್ಬರು ಒಟ್ಟು ಸೇರಬಹುದು. ಅಂದರೆ 18 ಎಂಬುದು ಇಲ್ಲಿ ದೇವರ ಸಾಕ್ಷಾತ್ಕಾರದ ಸಂಖ್ಯೆ ಎಂಬ ನಂಬಿಕೆ ಕೂಡ ಇದೆ ಅಂತಲೇ ಹೇಳ್ಬೋದು. ಹಾಗೆ ವೃಂದದೊಂದಿಗೆ ಒಂದು ವಿವಾಹ ಅಂದರೆ ಮೊದಲ 5 ಮೆಟ್ಟಿಲುಗಳ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ಮೊದಲ 5 ಮೆಟ್ಟಿಲುಗಳನ್ನು ಪಂಚೇಂದ್ರಿಯಗಳ ಸಂಕೇತ ಎಂದು ನಂಬಲಾಗಿದೆ. ಅಂದರೆ ಕಣ್ಣು, ಕಿವಿ, ಮೂಗು, ನಾಲಗೆ ಮತ್ತು ಸ್ಪರ್ಶ, ಈ 5 ಸಂಕೇತಗಳೇ ಮೊದಲ 5 ಹಂತಗಳು. ಅಂದರೆ ಕಣ್ಣು ಯಾವತ್ತೂ ಒಳ್ಳೆಯದನ್ನೇ ನೋಡಬೇಕು, ಕಿವಿ ಯಾವತ್ತೂ ಉತ್ತಮವಾದುದನ್ನೇ ಕೇಳಬೇಕು, ಮೂಗು ತಾಜಾ ಗಾಳಿಯನ್ನೇ ಮತ್ತು ದೇವರಿಗೆ ಅರ್ಪಿಸಿದ ಹೂಗಳ ಸುವಾಸನೆಯನ್ನೇ ಸೇವಿಸಬೇಕು, ನಾಲಗೆ ಒಳ್ಳೆಯ ಮಾತುಗಳನ್ನೇ ಆಡಬೇಕು ಮತ್ತು ಜಪಮಾಲೆಯ ಸ್ಪರ್ಶದೊಂದಿಗೆ ಎಲ್ಲರೂ ದೇವರ ದರ್ಶನದಲ್ಲಿ ತೊಡಗಿಕೊಳ್ಳಬೇಕು ಎಂಬ ರೀತಿ ಈ 5 ಮೆಟ್ಟಿಲುಗಳನ್ನು ವ್ಯಾಖ್ಯಾನಿಸಲಾಗಿದೆ ಅಂತಲೇ ಹೇಳ್ಬೋದು. ಅಂದರೆ ಎಲ್ಲರ ಬದುಕು ಕೂಡ ಸದ್ವಿಚಾರದಲ್ಲಿ ತುಂಬಿರಬೇಕು ಎಂಬುದು ಈ ಮೆಟ್ಟಿಲುಗಳ ಅರ್ಥ ಅಂತಲೇ ಹೇಳ್ಬೋದು. ಹಾಗೆ ಮುಂದಿನ ಮೆಟ್ಟಿಲುಗಳು ಅಂದರೆ ಹೀಗೆ ಪಂಚೇಂದ್ರಿಯಗಳನ್ನು ಪ್ರತಿನಿಧಿಸುವ 5 ಮೆಟ್ಟಿಲುಗಳನ್ನು ದಾಟಿದ ಬಳಿಕ ಸಿಗುವ 8 ಮೆಟ್ಟಿಲುಗಳು ಅಷ್ಟರಾಗಗಳ ಸಂಕೇತ ಅಂತಲೇ ಹೇಳ್ಬೋದು. ಅಂದರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಹೆಗ್ಗಳಿಕೆ, ಅಸೂಯೆಗಳ ಸೂಚಕ ಅಂತಲೇ ಹೇಳ್ಬೋದು. ಮುಂದಿನ 3 ಮೆಟ್ಟಿಲುಗಳು ಸತ್ವ ಎಂದರೆ ಒಳ್ಳೆಯತನ, ರಜಸ್ ಮತ್ತು ತಮಸ್ ಎಂಬ ಮೂರು ಮಾನವ ಗುಣಗಳ ಸಂಕೇತ ಅಂತಲೇ ಹೇಳ್ಬೋದು. ಈ 16 ಮೆಟ್ಟಿಲುಗಳ ಬಳಿಕ ಕೊನೆಯ 2 ಹಂತಗಳು ವಿದ್ಯೆ ಮತ್ತು ಅಜ್ಞಾನವನ್ನು ಪ್ರತಿನಿಧಿಸುತ್ತೆ ಅಂತಲೇ ಹೇಳ್ಬೋದು. ಪಂಚಲೋಹಗಳಿಂದ ಈ ಮೆಟ್ಟಿಲುಗಳನ್ನು ನಿರ್ಮಿಸಲಾಗಿದೆ. ಈ ಒಂದೊಂದು ಮೆಟ್ಟಿಲನ್ನು ಏರುವಾಗಲೂ ಅಯ್ಯಪ್ಪ ಮಾಲಾಧಾರಿಗಳು ದೇವರ ನಾಮಸ್ಮರಣೆ ಮಾಡುತ್ತಾರೆ. ಏಕಚಿತ್ತದಿಂದ ಪಂದಳಕಂದನನ್ನ ಧ್ಯಾನಿಸುತ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಮಣಿಕಂಠನ ದರ್ಶನಕ್ಕೆ ಕಠಿಣ ವ್ರತವನ್ನ ಕೈಗೊಳ್ತಾರೆ. ಅಂದರೆ ಯಾರು ಈ 18 ಮೆಟ್ಟಿಲುಗಳನ್ನು ಏರುತ್ತಾರೋ ಅವರು ತಮ್ಮ ಎಲ್ಲ ಲೌಕಿಕ ಬಯಕೆಗಳಿಂದ ತಮ್ಮನ್ನು ತಾವು ಬೇರ್ಪಡಿಸಿಕೊಳ್ಳುತ್ತಾರೆ ಎಂಬ ನಂಬಿಕೆ ಕೂಡ ಇದೆ ಅಂತಲೇ ಹೇಳ್ಬೋದು. ಇನ್ನು ಈ ಪವಿತ್ರ ಮೆಟ್ಟಿಲುಗಳು 4 ವೇದಗಳು, 6 ವೇದಾಂಗಗಳು, 6 ದರ್ಶನಗಳು ಮತ್ತು 2 ಮಹಾಕಾವ್ಯಗಳನ್ನು ಪ್ರತಿನಿಧಿಸುತ್ತವೆ ಎಂಬುದು ನಂಬಿಕೆ. ಅಲ್ಲದೆ shabarimale ಯ ಸುತ್ತಲಿನ 18 ಬೆಟ್ಟಗಳನ್ನು ಈ ಮೆಟ್ಟಿಲುಗಳು ಪ್ರತಿನಿಧಿಸುತ್ತವೆ ಎಂದು ಹೇಳಲಾಗುತ್ತದೆ. ಅಂದರೆ ಈ 18 ಮೆಟ್ಟಿಲುಗಳಿಗೆ ಅದರದೇ ಆದ ಮಹತ್ವ ಕೂಡ ಇದೆ. ಈ ಮೆಟ್ಟಿಲನ್ನೇರುವ ಅದ್ಭುತ ಅನುಭವವನ್ನು ಪಡೆಯಲು 41 ದಿನ ಕಠಿಣ ವ್ರತವನ್ನು ಮಾಡಬೇಕು. ಕ್ಷೌರ ಮಾಡಬಾರದು, ಅಸಭ್ಯ ಭಾಷೆ ಬಳಸಬಾರದು, ತಂಬಾಕು ಅಥವಾ ಮದ್ಯ ಸೇರಿದಂತೆ ದುರ್ವ್ಯಸನದಿಂದ ದೂರ ಇರಬೇಕಾಗತ್ತೆ. ಇಂದ್ರಿಯ ನಿಗ್ರಹ ಮಾಡಬೇಕು. ದೇಗುಲಕ್ಕೆ ಭೇಟಿ ನೀಡುವಾಗ ಭಕ್ತರು ಕಪ್ಪು, ಕೇಸರಿ ಅಥವಾ ಸರಳ ನೀಲಿ ಬಟ್ಟೆಗಳನ್ನು ಧರಿಸಬೇಕು. 41 ದಿನಗಳ ತಮ್ಮ ಶಿಬಿರದಲ್ಲೇ ಉಳಿದುಕೊಂಡು ದಿನ ಅಯ್ಯಪ್ಪನ ಪೂಜೆ ಅರ್ಚನೆಯಲ್ಲಿ ಕಾಲ ಕಳಿಬೇಕು. ಹೀಗೆ ಗುರುಸ್ವಾಮಿಯ ಮಾರ್ಗದರ್ಶನದಲ್ಲಿ ಏಕಚಿತ್ತದಿಂದ ಮಣಿಕಂಠನ ನಾಮಸ್ಮರಣೆಯೊಂದಿಗೆ shabarimale ಯಾತ್ರೆ ಕೈಗೊಳ್ಳುವ ಪಾತ್ರಧಾರಿಗಳು ಮಕರ ಜ್ಯೋತಿಯ ದರ್ಶನದ ಕ್ಷಣದ ಆನಂದವನ್ನು ಕೂಡ ಪಡೆಯುತ್ತಾರೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, shabarimale ಗೂ 18ಕ್ಕೂ ಏನು ಸಂಬಂಧ ಅಂತ ನೋಡೋದಾದ್ರೆ, shabarimale ಗೆ 18ನೇ ಸಂಖ್ಯೆ ಬಹಳ ವಿಶೇಷವಾಗಿದೆ ಅಂತಲೇ ಹೇಳ್ಬೋದು. 18 ಬೆಟ್ಟಗಳನ್ನು ಹತ್ತಿ 18 ಮೆಟ್ಟುಗಳ ಮೇಲೆ ಕುಳಿತಿರುವ ಮಣಿಕಂಠನ ದರ್ಶನ ಪಡೆಯುವುದು ನಿಜಕ್ಕೂ ಅದೃಷ್ಟ ಅಂತಲೇ ಹೇಳ್ಬೋದು. 41 ದಿನಗಳ ಕಾಲ ಮಾಲೆ ಧರಿಸಿ ವಿಶೇಷ ವ್ರತ ಆಚರಿಸಿ ಬೆಳಗಿನ ಜಾವ ತಣ್ಣೀರಿನ ಸ್ನಾನ ಮಾಡಿ ಶರಣು ಕರೆದು ಮನೆ ಮತ್ತು ಸಂಸಾರ ತೊರೆದು ಚಪ್ಪರದಲ್ಲಿ ವಾಸಿಸುವುದು ಸಂಪ್ರದಾಯವಾಗಿರುತ್ತೆ. ಹಾಗೆ shabarimale ಸನ್ನಿಧಾನದಲ್ಲಿರುವಂತಹ 18 ಮೆಟ್ಟಿಲುಗಳನ್ನು ಪಡುನೆಟ್ಟಂಬಾಡಿ ಎಂದು ಕರೆಯಲಾಗುತ್ತದೆ. 18 ಮೆಟ್ಟಿಲುಗಳು 18 ಪುರಾಣಗಳನ್ನು ಪ್ರತಿನಿಧಿಸುತ್ತೆ ಅಂತಲೇ ಹೇಳ್ಬೋದು. ದುಷ್ಟರನ್ನು ಕೊಲ್ಲಲು 18 ಆಯುಧಗಳನ್ನು ಬಳಸುತ್ತಾರೆ ಎಂದು ಪುರಾಣಗಳು ಹೇಳುತ್ತವೆ. ಈ ಮೆಟ್ಟಿಲುಗಳನ್ನು ಹತ್ತಲು ಸಾಮಾನ್ಯ ಭಕ್ತರಿಗೆ ಅವಕಾಶವಿರೋದಿಲ್ಲ. ಅಯ್ಯಪ್ಪ ಮಾಲೆ ಧರಿಸಿದ ಭಕ್ತರು ಮಾತ್ರ ಈ ಮೆಟ್ಟಿಲುಗಳನ್ನು ಹತ್ತಿ ದೇವರ ದರ್ಶನವನ್ನ ಪಡೆಯುತ್ತಾರೆ. ಜನವರಿಯಲ್ಲಿ shabarimale ಗೆ ಭಕ್ತರ ದಂಡೆ ಹರಿದು ಬರುತ್ತದೆ. ಈ ದೇವಾಲಯವು ಕೆಲವೇ ದಿನಗಳವರೆಗೆ ತೆರೆದುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಜನವರಿ ತಿಂಗಳ 14ರ ಮಕರ ಸಂಕ್ರಾಂತಿಯಂದು ಗೋಚರಿಸುವ ಮಕರ ಜ್ಯೋತಿ ದರ್ಶನಕ್ಕಾಗಿ ವಿವಿಧ ಸ್ಥಳಗಳಿಂದ ಭಕ್ತರು ಇಲ್ಲಿಗೆ ತಲುಪುತ್ತಾರೆ. ಭಗವಾನ್ ಅಯ್ಯಪ್ಪ ಸ್ವಾಮಿಯು ಬಾಣ, ಡಮರು, ಪಾಂಚಜನ್ಯ, ವಜ್ರಾಯುಧ, ತ್ರಿಶೂಲ, ಈಟಿ ಮುಂತಾದ 18 ಅಸ್ತ್ರಗಳನ್ನು ಬಿಟ್ಟು 18 ಮೆಟ್ಟಿಲುಗಳ ಮೇಲೆ ನಡೆದರು ಎಂದು ಹೇಳಲಾಗುತ್ತದೆ ಅಂತಲೇ ಹೇಳ್ಬೋದು. 18 ಮೆಟ್ಟಿಲುಗಳ ಮಹತ್ವ ಏನು ಅಂತ ನೋಡೋದಾದ್ರೆ, ಅಯ್ಯಪ್ಪ ಸ್ವಾಮಿಯು 18 ಮೆಟ್ಟಿಲುಗಳು ಅಂದರೆ ಪಡಿಮೆಟ್ಟಿಲಿನ ಮೇಲೆ ಕುಳಿತಿರುತ್ತಾರೆ. ಅಯ್ಯಪ್ಪ ದೀಕ್ಷೆ ಪಡೆದ ಭಕ್ತರು ಸ್ವಾಮಿಯೇ ಶರಣಮ್ಮಯ್ಯಪ್ಪ ಎಂದು ಪಠಿಸುತ್ತಾ 18 ಮೆಟ್ಟಿಲುಗಳನ್ನು ಏರುತ್ತಾರೆ. ಪಡಿಮೆಟ್ಟಿಲು ಹತ್ತಿದವರ ಇಷ್ಟಾರ್ಥಗಳು ನೆರವೇರುತ್ತೆ ಎಂಬುದು ಭಕ್ತರ ನಂಬಿಕೆ ಅಂತಲೇ ಹೇಳ್ಬೋದು. ಸ್ವಾಮಿಯ ದರ್ಶನಕ್ಕೆ ಹತ್ತುವ ಪ್ರತಿಯೊಂದು ಮೆಟ್ಟಿಲು ತನ್ನದೇ ಆದ ವಿಶಿಷ್ಟತೆಯನ್ನು ಹೊಂದಿರುತ್ತೆ. ಮೆಟ್ಟಿಲುಗಳನ್ನು ಚಿನ್ನ, ಬೆಳ್ಳಿ, ತಾಮ್ರ ಮತ್ತು ಹಿತ್ತಾಳೆಯಿಂದ ಮಾಡಲಾಗಿದೆ. ಬರಿಗಾಲಿನಲ್ಲಿ ಅಥವಾ ಕುಕ್ಕುರುಗಾಲಿನಲ್ಲಿ ಸ್ವಾಮಿಯ ಮೆಟ್ಟಿಲು ಹತ್ತಿ ದರ್ಶನ ಪಡೆಯುತ್ತಾರೆ. ಮೊದಲ 5 ಮೆಟ್ಟಿಲುಗಳು ಪಂಚೇಂದ್ರಿಯಗಳಿಗೆ ಸಮಾನವಾಗಿರುತ್ತದೆ. ಅಂದರೆ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಈ ಸ್ಪರ್ಶ, ಇದಕ್ಕೆಲ್ಲದಕ್ಕೂ ಸಂಕೇತಿಸಲಾಗುತ್ತೆ ಅಂತಲೇ ಹೇಳ್ಬೋದು. ಮುಂದಿನ 8 ಮೆಟ್ಟಿಲುಗಳು ರಾಗದೇವತೆಗಳಿಗೆ ಸಂಬಂಧಿಸಿದೆ. ನಾನು ಹೇಳ್ದಾಗೆ ತತ್ವಶಾಸ್ತ್ರ, ಕಾಮ, ಕ್ರೋಧ, ಮದ, ಮಾತ್ಸರ್ಯ, ಲೋಭ, ಧರ್ಮ, ಅಹಂಕಾರವನ್ನು ಪ್ರತಿನಿಧಿಸುತ್ತದೆ. ಈ ಥರ 3 ಮೆಟ್ಟಿಲುಗಳು ಸತ್ವ, ತಮೋ ಮತ್ತು ರಜೋಗುಣಗಳನ್ನು ಸಂಕೇತಿಸುತ್ತವೆ. ಕೊನೆಯ 2 ಮೆಟ್ಟಿಲು ಬಂದು ಶಿಕ್ಷಣ ಮತ್ತು ಅಜ್ಞಾನವನ್ನು ಪ್ರತಿನಿಧಿಸುತ್ತದೆ. ಇವುಗಳನ್ನು ಹತ್ತೋದ್ರಿಂದ ಮೋಕ್ಷದ ಮಾರ್ಗ ಸಿಗುತ್ತೆ ಎಂಬ ಪಾಪ ಮತ್ತು ಪಾಪಗಳಿಂದ ಮುಕ್ತಿ ಸಿಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಹಾಗೆ 18 ಮೆಟ್ಟಿಲುಗಳನ್ನು ದಾಟಿ ಅಯ್ಯಪ್ಪ ಸ್ವಾಮಿ ಆಲಯ ತಲುಪಬೇಕು. ಅಯ್ಯಪ್ಪ ಸ್ವಾಮಿ ದೇವಸ್ಥಾನವನ್ನು ತಲುಪಲು ಭಕ್ತರು 18 ಬೆಟ್ಟಗಳನ್ನು ಕೂಡ ದಾಟಬೇಕು. ಆ ಬೆಟ್ಟಗಳ ಹೆಸರುಗಳು ಯಾವ್ದ್ಯಾವುದು ಅಂದರೆ ಪೊನ್ನಂಬಲಮೇಡು, ಗೌಡವಾಮಲ, ನಾಗಮಲ, ಸುಂದರಮಾಲ, ಚಿತ್ತಂಬಲಮಾಲ, ದೈಲದುಮಾಲ, ಶ್ರೀಪಾದಮಾಲ, ಖಾಲಿಗಿಮಾಲ, ಮಾತಂಗಮಾಲ, ದೇವರಮಾಲ, ನೀರ್ಕಲ್ಮಾಲ, ದಳಪ್ಪರ್ಮಾಲ, ನೀಲಿಮಾಲ, ಕರಿಮಾಲ, ಪುಟ್ಟು ಶೇರಿಮಾಲ, ಕಲೈಕಟ್ಟಿಮಾಲ, ಇಂಜರಪ್ಪಮಾಲ, shabarimale. ಈ 18 ಬೆಟ್ಟಗಳನ್ನು ದಾಟಿ 18 ಮೆಟ್ಟಿಲುಗಳನ್ನು ಹತ್ತಿ ಅಯ್ಯಪ್ಪನ ದರ್ಶನ ಪಡೆಯಲು ದೇವಸ್ಥಾನವನ್ನು ತಲುಪುವುದು ಸುಲಭವಾದ ಮಾತಲ್ಲ. ಕಠಿಣ ವ್ರತ ಹಾಗೂ ಭಕ್ತಿ ಇದ್ದರಷ್ಟೇ ಅಯ್ಯಪ್ಪ ಸನ್ನಿಧಾನವನ್ನು ತಲುಪಲು ಸಾಧ್ಯ ಎಂಬುದು ಭಕ್ತರ ನಂಬಿಕೆ. ನೋಡಿದ್ರಲ್ಲ ಸ್ನೇಹಿತರೆ, ನೀವು ಅಯ್ಯಪ್ಪನ ಸ್ವಾಮಿ ದರ್ಶನ ಮಾಡಬೇಕಂದ್ರೆ ಇದಿಷ್ಟು ಕಠಿಣ ವ್ರತವನ್ನು ನೀವು ಆಚರಿಸಿ ಅಯ್ಯಪ್ಪ ಸ್ವಾಮಿಯ ದರ್ಶನವನ್ನು ಮಾಡಬೇಕಾಗುತ್ತೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.